ತಲೆ ಇಲ್ಲಿಂದ ಐದು ನಿಮಿಷಕ್ಕೆ ಒಂಥರ ಸೌಂಡ್ ಥರ ಜುಮ್ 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 ಅಂತದೆ.
ತಲೆಯ ಎಷ್ಟು ಸಮಯದಿಂದ?
ಹಾ, ತಲೆಯಿಂದ ಸ್ವಲ್ಪ ಸುಮಾರು ಅದು ಬಿಟ್ಟು ಬಿಟ್ಟು ಬರ್ತಾ ಇರ್ತದೆ.
ಎಷ್ಟು ಸಮಯ ಆಯಿತು? ಆರು ತಿಂಗಳಿಂದ. ಹಾಂ, ಓಕೆ. ಮತ್ತು ಬಾಡಿ ಎಲ್ಲ pain?
ಹ್ಞೂ, ಸ್ವಲ್ಪ ನೋವು.
ಎಲ್ಲಿ ನೋವು? Full body. ಹಾಂ, ಓಕೆ ಓಕೆ. ಈಗ ಯೇಸು ನಿಮ್ಮನ್ನು ಸೌಖ್ಯ ಮಾಡ್ತಾರೆ ನಂಬಿಕೆ ಇದೆ ನಿಮಗೆ?
ನಂಬಿಕೆ ಇದೆ ಸರ್.
ಓಕೆ, ನಮಗೆ ನಿಮಗೋಸ್ಕರ ಪ್ರೇಯರ್ ಮಾಡ್ತಾನೆ. ನಿಮ್ಮ ಹೆಸರೇನು ಹೇಳಿದ್ರಿ?
ಅಂತೋಣಿ ಅಂತ.
ಅಂತೋಣಿ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಅಂತೋಣಿ ಅಣ್ಣವ್ರನ್ನ ಕೈಗೆ ಒಪ್ಪಿಸಿ ಕೊಡ್ತಾ ಇದ್ದೇನೆ ಸ್ವಾಮಿ.
Amen.
ನಿನ್ನ ಮೇಲೆ ನಂಬಿಕೆ ಇಟ್ಟು ಅವರು ಬಂದಿದ್ದಾರೆ ಕರ್ತನೆ. ಅವರ ತಲೆಯಲ್ಲಿ ಜುಮ್ಮಂತೆ ಹೊರಡುವಂತಹ, ಶರೀರದಲ್ಲಿ ನೋವಿಟ್ಟುಕೊಂಡು ಹೊರಡುವ ಅಂಧಕಾರ ಬಲಗಳು, ರೋಗಾತ್ಮ ಶಕ್ತಿಗಳನ್ನು ಯೇಸು ನಾಮದಲ್ಲಿ ಅವರ ಶರೀರದಿಂದ ಹೊರ ದಬ್ಬುತ್ತಾ ಇದ್ದಾನೆ.
Amen.
ತಲೆ ಫ್ರೀ ಆಗಲಿ, ಬುದ್ಧಿಮಂಡಲ ಫ್ರೀ ಆಗಲಿ, ಭುಜಗಳು ಫ್ರೀ ಆಗಲಿ, ಕೈ ಕಾಲುಗಳು ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ, ಹೊಟ್ಟೆ Free ಆಗಲಿ.
Amen. Amen. Yes. Yes.
One Corinthians three sixteen, one Corinthians six nineteen twenty.
Amen. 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 Amen.
ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ.
Amen.
ಇವರು ದೇವರ ಮಗು ಆಗಿದ್ದಾರೆ.
Amen.
ಯಾವ ರೋಗಾತ್ಮಕ, ಯಾವ ಮಂತ್ರವಾದ ಶಕ್ತಿಗೂ, ಯಾವುದೇ ಅಂಧಕಾರ ಶಕ್ತಿಗೂ ಇವರ ಶರೀರದಲ್ಲಿ ಅವಕಾಶ ಇಲ್ಲ.
ಇವರ ಮೇಲೆ ಅಧಿಕಾರವಿಲ್ಲ. Amen. Amen. Amen.
ಈಗಲೇ ಯೇಸು ನಾಮದಲ್ಲಿ ಇವರನ್ನು ಫ್ರೀ ಮಾಡ್ತಾ ಇದ್ದಾನೆ. ಫ್ರೀಡಮ್ ರಿಲೀಸ್ ಮಾಡ್ತಾನೆ ಯೇಸು ನಾಮದಲ್ಲಿ.
Amen.
Free ಆಗಲಿ ಯೇಸು ನಾಮದಲ್ಲಿ, in the name of Jesus. ಈಗ ನೋಡಿ, ಚೆಕ್ ಮಾಡಿ, ಬಾಡಿ ಚೆಕ್ ಮಾಡಿ, ಬಗ್ಗಿ ಆಚೆ ಈಚೆ ಹೋಗಿ ಬನ್ನಿ.
ಫ್ರೀ ಆಗಿದೆ, ಫ್ರೀ ಆಗಿದೆ.
ಫ್ರೀ ಆಗಿದೆ. ಯಾರು ಫ್ರೀ ಮಾಡಿದ್ದು?
ಯೇಸು.
ಯೇಸುವಿಗೆ ವಂದನೆ.
ವಂದನೆ ಯೇಸುವಿಗೆ.
Hallelujah. Okay, praise God.